ದರ್ಶನ್ ಒಬ್ಬ ಕಾಮನ್ ಸೆನ್ಸ್ ಇಲ್ಲದೆ ಇರೋ ದುರಹಂಕಾರಿ, ದುಡ್ಡಿನ ದಿಮಾಕಿನಿಂದ ಅವನಿಗೆ ಈ ಪರಿಸ್ಥಿತಿ ಬಂದಿದೆ ಎಂದು ಹೇಳಿದ್ದಾರೆ ಮುಖ್ಯಮಂತ್ರಿ ಚಂದ್ರು. ಸ್ಯಾಂಡಲ್ವುಡ್ನ ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಸಿನಿಮಾಗಳ ಜೊತೆಗೆ ಕಿರುತೆರೆ ಮತ್ತು ರಾಜಕೀಯದಲ್ಲೂ ಸಕ್ರಿಯರಾಗಿದ್ದಾರೆ. ನೂರಾರು ಸಿನಿಮಾಗಳನ್ನ ನೀಡಿದ ಕನ್ನಡದ ಮೇರು ನಟ ಇವರು. ಇದೀಗ ಇದೇ ಮುಖ್ಯಮಂತ್ರಿ ಚಂದ್ರು ದರ್ಶನ್ ಪ್ರಕರಣದ ಬಗ್ಗೆ ಮತ್ತೆ ಮಾತನಾಡಿದ್ದಾರೆ. ದರ್ಶನ್ ಮಾಡಿದ್ದು ತಪ್ಪು ಎಂದು ನೇರವಾಗಿ ಹೇಳಿದ್ದಾರೆ. ಜೊತೆಗೆ ದರ್ಶನ್ಗೆ ಈ ಪರಿಸ್ಥಿತಿ ಯಾಕೆ ಬಂತು, ಇಂಥ ಕೃತ್ಯವನ್ನ ಎಸಗಲು ಏನು ಕಾರಣ ಎಂಬುದನ್ನ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಆಪ್ತೆ ಪವಿತ್ರ ಗೌಡ ಅವರಿಗೆ ಅಶ್ಲೀಲ ಸಂದೇಶ ಕಳುಹಿಸಿದ್ದಾನೆಂಬ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕರೆತಂದು ಹತ್ಯೆ ಮಾಡಿದ ಆರೋಪ ದರ್ಶನ್ ಮೇಲಿದೆ. ಸದ್ಯ ದರ್ಶನ್ ಅಂಡ್ ಗ್ಯಾಂಗ್ ಇದೇ ಆರೋಪದ ಮೇಲೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದೆ. ಹೀಗಿರುವಾಗ ಇದೇ ಕೇಸ್ ಬಗ್ಗೆ ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಅವರು ಸಂದರ್ಶನವೊಂದರಲ್ಲಿ ಮಾತನಾಡಿದ್ದು, ದರ್ಶನ್ಗೆ ಕಾಮನ್ ಸೆನ್ಸ್ ಇದ್ದಿದ್ರೆ ಹೀಗಾಗ್ತಾ ಇತ್ತ? ದುಡ್ಡಿದೆ ಅಷ್ಟೇ ಅವನತ್ರ, ಭೌತಿಕ ಪ್ರಜ್ಞೆ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ. ಹೋಗ್ಲಿ, ಅವನು ಕೊಲೆ ಪಾತಕಿಯ, ಪ್ರೊಫೆಷನಲ್ ಮರ್ಡರ. ಆದ್ರೆ ಕೊಲೆ ಮಾಡಿದ್ದಾನೆ ಅಂದ್ರೆ ಕ್ರೌರತ್ವ ಹೇಗೆ ಬಂತು? ದಿಮಾಕು, ದುರಹಂಕಾರ, ಅನುಭವದ ಕೊರತೆಯಿಂದ ಇಷ್ಟೆಲ್ಲ ಆಗಿದೆ ಅಂತ ಹೇಳಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೋಪ ಬಂದಿತ್ತು. ಅಮರಶಿಲ್ಪಿ ಜಕಣಾಚಾರಿ ಸಿನಿಮಾ ಶೂಟಿಂಗ್ನ ವೇಳೆ ಮೇಕಪ್ ಮಾಡಿಕೊಂಡು ರೆಡಿಯಾಗಿದ್ದ ರಾಜ್ಕುಮಾರ್ಗೆ ಅದನ್ನ ಅಳಿಸಿಬಿಟ್ಟು ಕಲ್ಯಾಣ್ ಕುಮಾರ್ಗೆ ಆ ಪಾತ್ರ ಕೊಟ್ಟಾಗ ರಾಜ್ಕುಮಾರ್ ಅವರಿಗೆ ಹೇಗಾಗಿರ್ಬೇಡ, ಇನ್ನೇನು ಪಾತ್ರ ಮಾಡಬೇಕು ಅನ್ನೋ ಸಮಯದಲ್ಲಿ ಬೇಡ ಅಂದ್ರೆ ಅವರ ಮನಸ್ಥಿತಿ ಹೇಗಿರ್ಬೇಡ. ಅದನ್ನೇ ಅವರು ತಾಳ್ಮೆಯಿಂದ ಪರಿಹರಿಸಿಕೊಂಡ್ರು. ಒಳ್ಳೆಯ ನಟನಾಗಿ ಒಳ್ಳೆಯ ನಡವಳಿಕೆಯಿಂದ ಅವರನ್ನ ಮೀರಿದ ದೊಡ್ಡ ನಟ ಆದ್ರು. ನಮ್ಮ ಎದುರಿನ ಪ್ರತ್ಯಕ್ಷ ಉದಾಹರಣೆ ಇದು ಅಂತ ಹೇಳಿದ್ದಾರೆ. ದರ್ಶನ್ ಅನ್ನೋದಕ್ಕಿಂತ ಈ ತರದ ಘಟನೆಗಳು ನಡೆಯಬಾರದು. ಇದು ಬರೀ ಕೊಲೆ ಅಲ್ಲ, ಇವರು ಮೂಲತಃ ಕೊಲೆಗಾರರಲ್ಲ, ಸೈಕಿಕ್ ಅಲ್ಲ, ಆ ಟೀಮ್ ಕೊಲೆಗಾರರಲ್ಲ, ಆ ಕೊಲೆ ಆಗಿ ಹೋಗಿದೆ. ಅದೇ ರೀತಿ ಕೊಲೆಯಾದ ವ್ಯಕ್ತಿ ಮಾಡಿದ್ದು ಮಹಾಪರಾಧವೇ. ಅದೇ ರೀತಿ ಪವಿತ್ರ ಗೌಡ ಬಗ್ಗೆ ಹೇಳಲು ಕೂಡ ಸಾಧ್ಯ ಇಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಆದ್ರೆ ಇಲ್ಲಿ ಅವಳದು ಕೂಡ ತಪ್ಪಿದೆ. ಮದುವೆಯಾದ ವ್ಯಕ್ತಿಯ ಜೊತೆ ಡಿವೋರ್ಸ್ ಆಗದ ವ್ಯಕ್ತಿಯನ್ನ ಲವ್ ಮಾಡೋದು ಇನ್ನೊಂದು ಅಪರಾಧ. ಇದೆಲ್ಲವನ್ನ ನೋಡಿದ್ರೆ ಸಾಮಾಜಿಕ ದೃಷ್ಟಿಯನ್ನ ಇಟ್ಟುಕೊಂಡು ಕಾನೂನು ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಹೇಳಿಕೊಂಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.